ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಆ, ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣದ ದೃಶ್ಯಗಳು. ಈ ಯಾಕೆ ತೋರಿಸ್ತಿದ್ದೇನೆ ಅಂತಂದರೆ, ಯಾದಗಿರಿ ನಗರದಲ್ಲಿರುವ ಪ್ಲಾಟ್ಫಾರಮ್ ಒಂದರಲ್ಲಿ ಸಂಪೂರ್ಣವಾಗಿ ದ್ವಿಚಕ್ರ ವಾಹನ ಸವಾರರು ಈ ಒಂದು ಪ್ಲಾ ಈ ಪ್ಲಾಟ್ಫಾರಮನ್ನು ಕಬ್ಜಾ ಮಾಡಿದ್ದಾರೆ. ನೋಡಿ, ನೀವು ನೋಡ್ತಿರಬಹುದು, ಎಲ್ಲ ದ್ವಿಚಕ್ರ ವಾಹನಗಳಿಂದ ಇಲ್ಲಿ ಬರು ಬಂದು ನಿಲ್ಲುವಂಥ ಬಸ್ಸುಗಳಿಗೆ ತೊಂದರೆ ಆಗ್ತಾಯಿದೆ. ಹಾಗಾಗಿ ಈ ಸಂಬಂಧಪಟ್ಟಂತ ಕೆಲವು ಕೆಲ ಅಧಿಕಾರಿಗಳು ಇದರ ಬಗ್ಗೆ ನಮಗೆ ಸಾಕಷ್ಟು ಬಾರಿ ಇದರ ಬಗ್ಗೆ ಮಾಹಿತಿ ನೀಡಿದರು. ಇಲ್ಲೊಂದು ಸಮಸ್ಯೆ ಆಗ್ತಾಯಿದೆ. ಆ ಸಮಸ್ಯೆಯನ್ನು ಎಷ್ಟೋ ಬಾರಿ ನಾವು ದ್ವಿಚಕ್ರ ವಾಹನ ಸವಾರರಿಗೆ ಮನವಿ ಮಾಡಿದ್ರು ಸಹ ಯಾರೊಬ್ಬರು ಸಹ ಕೇಳ್ತಿಲ್ಲ ಅಂತ ಹೇಳ್ತು ಹೇಳ್ತಾ ಇದ್ದಾರೆ. ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಪ್ಲಾಟ್ಫಾರ್ಮ್ ನಂಬರ್ ಏನಿದೆ ಒಂದು ನಂಬರು, ಇದನ್ನು ಸಂಪೂರ್ಣವಾಗಿ ದ್ವಿಚಕ್ರ ವಾಹನಗಳಂತೂ ವಾಹನಗಳು ತೆರವುಗೊಳಿಸಬೇಕು ಮತ್ತು ಇಲ್ಲಿ ಬರುವಂಥ ಬಸ್ಸುಗಳಿಗೆ ಒಂದು ಅನುಕೂಲ ಮಾಡಬೇಕು. ಈಗ ಇಲ್ಲಿ ಒನ್ ನಂಬರ್ ಬರುವಂಥ ಬಸ್ಸುಗಳು ಅನನುಕೂಲವಾಗ್ತಿದೆ. ನೀವು ನೋಡ್ತಿರೋ ದೃಶ್ಯಗಳಲ್ಲಿ ದ್ವಿಚಕ್ರ ವಾಹನಗಳ ಸವಾರರಿಂದ ಭಾಳಷ್ಟು ತೊಂದರೆಗೆ ಬಸ್ ಡ್ರೈವರ್ ಮತ್ತು ಕಂಡಕ್ಟರ್ ಬಂದು ದ್ವಿಚಕ್ರ ವಾಹನ ಸವಾರಿಗೆ ಹೇಳಬೇಕು ತೆಗೀರಿ ಅಂತೇಳಿ. ಅವರು ಕೆಲವೊಬ್ಬರು ದ್ವಿಚಕ್ರ ವಾಹನ ಸವಾರರು ಒಂದೊಂದು ರೀತಿ ಇರ್ತಾರೆ. ಕೆಲವರು ಸಿಟ್ಟಿನವ್ರು ಇರ್ತಾರೆ, ಇನ್ನೊಬ್ರು ಕೆಲವೊಬ್ಬರು ತೆಗಿತಾರೆ, ಇನ್ನೊಬ್ರು ಕೆಲವರು ತೆಗೆಯೋದಿಲ್ಲ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಪ್ಲಾಟ್ಫಾರ್ಮ್ ನಂಬರ್ ಏನಿದೆ ಅಲ್ಲ, ಈ ಒನ್ ನಂಬರ್ ಪ್ಲಾಟ್ಫಾರ್ಮ್ಗೆ ಬರುವಂತಹ ಬಸ್ಸಿನ ಡ್ರೈವರ್ಗಳಿಗೆ ಮತ್ತು ಕಂಡಕ್ಟರ್ ತೊಂದರೆ ಆಗ್ತಾಯಿದೆ. ಆ ತೊಂದರೆಯನ್ನು ತಪ್ಪಿಸೋ ಕೆಲಸ ಮಾಡಬೇಕು.